Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತೇವೆ. ನೀವೇನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕವಾಗಿ ತಿಳಿಯಪಡಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಒಬ್ಬ ಕ್ರೈಸ್ತಿಯ ವಿಶ್ವಾಸಿಯ ಜೀವಿತದಲ್ಲಿ ಇರಬೇಕಾದಂತಹ ದಿನಚರಿಯ ಕುರಿತಾಗಿ ನಾವು ಧ್ಯಾನಿಸೋಣ. Daily routine of Christian believer ಅಂದರೆ ಒಬ್ಬ ಕ್ರೈಸ್ತಿಯ ವಿಶ್ವಾಸಿಯ ಜೀವಿತದಲ್ಲಿ ಇರಬೇಕಾದಂತಹ ದಿನನಿತ್ಯ ಆತನ ಜೀವಿತದಲ್ಲಿ ಇರಬೇಕಾದಂತಹ ಅಭ್ಯಾಸವನ್ನು ನಾವು ಇವತ್ತು ಧ್ಯಾನ ಮಾಡಲಿದ್ದೇವೆ. ಯಾವುದೆಲ್ಲ ಒಬ್ಬ ಕ್ರೈಸ್ತ ವಿಶ್ವಾಸಿಯ ಜೀವಿತದಲ್ಲಿ ಅಭ್ಯಾಸವಾಗಿ ಅವ್ರು ಇಟ್ಕೊಳ್ಬೇಕು. ಉದಾಹರಣೆಯಾಗಿ ನಾವು ನೋಡುವುದಾದರೆ, ನಾವು ಊಟ ಮಾಡುವುದು, ಏಳುವುದು, ಮಲಗುವುದು, ಇದನ್ನೆಲ್ಲ ನಮಗೆ ಅಭ್ಯಾಸವಾಗಿ ಹೋಗಿದೆ. ಯಾರು ನಮಗೆ ಹೇಳದೇ ಇದ್ರೂ ಸಹ ನಾವು ಈ ಕಾರ್ಯಗಳನ್ನು ಮಾಡ್ತೇವೆ. ಅದೇ ರೀತಿಯಾಗಿ ನಮ್ಮ ಆತ್ಮಿಕ ಜೀವಿತಕ್ಕೆ ಬೇಕಾದಂತಹ ಕಾರ್ಯಗಳನ್ನು, ಅಭ್ಯಾಸಗಳನ್ನು ಅಳವಡಿಸಿಕೊಳ್ಳಬೇಕು. ಹೇಗೆ ನಾವು ಶರೀರದ ಸಂರಕ್ಷಣೆಗಾಗಿ ಅಭ್ಯಾಸವನ್ನೆಲ್ಲ ಅಳವಡಿಸಿಕೊಂಡಿದ್ದೇವೋ, ಅದೇ ರೀತಿಯಾಗಿ ನಮ್ಮ ಆತ್ಮಿಕ ಜೀವಿತಕ್ಕೆ, ನಮ್ಮ ಆತ್ಮಿಕ ಮನುಷ್ಯನ ಗಟ್ಟಿಗೊಳಿಸಲು ನಮ್ಮ ಜೀವಿತದಲ್ಲಿ ಕೆಲವೊಂದು ಅಭ್ಯಾಸಗಳನ್ನು ನಾವು ಅಳವಡಿಸಿಕೊಳ್ಳಬೇಕಾಗಿದೆ. ಈ ಒಂದು ಸಂದೇಶವನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಯೇಸಪ್ಪ, ಈ ಸುಂದರವಾದ ದಿನವನ್ನ ನಮ್ಮ ಜೀವಿತದಲ್ಲಿ ಕಾಣಲಿಕ್ಕೆ ಕೊಟ್ಟಂತ ಮಹಾಕೃಪೆಗಾಗಿ ಸ್ತೋತ್ರ ಸಲ್ಲಿಸ್ತೇವೆ. ವಿಶೇಷವಾಗಿ ಸಮಯದಲ್ಲಿ ಈ ವಿಡಿಯೋ ನೋಡುವಂಥ ಸಹೋದರ ಸಹೋದರಿಯರನ್ನ ಮುಟ್ಟು ಸಂಧಿಸಬೇಕಾಗಿ ಪ್ರಾರ್ಥಿಸ್ತೇವೆ. ಈ ವಿಡಿಯೋ ಅಂತ ನೋಡುವಾಗ ಈ ವಾಕ್ಯಗಳು ಅವರ ಜೀವಿತದಲ್ಲಿ ಕಾರ್ಯ ಮಾಡಲಿ. ವಿಶೇಷವಾಗಿ ಸಂದೇಶ ಹೇಳುವಾಗ ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನ ನೀವು ತಾನೇ ಮಾತನಾಡಬೇಕಾಗಿ ಪ್ರಾರ್ಥಿಸ್ತೇವೆ. ನನ್ನ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ಮೊದಲನೇದಾಗಿ ಒಬ್ಬ ಕ್ರೈಸ್ತಿಯ ಜೀವಿತದಲ್ಲಿ ಪ್ರತಿದಿನ ಮಾಡಬೇಕಾದಂಥ ಅಭ್ಯಾಸ ಯಾವುದಂದ್ರೆ, 2 ಕೊರಿಂಥದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 16ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ. ಆದುದರಿಂದ ನಾವು ಧೈರ್ಯಗೆಡುವುದಿಲ್ಲ, ನಮ್ಮ ದೇಹವು ನಾಶವಾಗುತ್ತಾ ಇದ್ದರೂ ನಮ್ಮ ಆಂತರ್ಯವು ದಿನೇ ದಿನೇ ಹೊಸದಾಗುತ್ತಾ ಬರುತ್ತದೆ. ಇಲ್ಲಿ ವಾಕ್ಯ ತಿಳಿಯಪಡಿಸ್ತಾ ಇದೆ, ನಮ್ಮ ಆಂತರ್ಯದಲ್ಲಿ ನಾವು ಏನಾಗ್ಬೇಕಂದ್ರೆ ದಿನೇ ದಿನೇ ಹೊಸದಾಗ್ತಾ ಇರಬೇಕು. ಒಬ್ಬ ಕ್ರೈಸ್ತಿಯ ವಿಶ್ವಾಸಿಯ ಜೀವಿತದಲ್ಲಿ ಮೊದಲನೇದಾಗಿ ಇರಬೇಕಾದ ಅಭ್ಯಾಸ ಯಾವುದಂದ್ರೆ, ಪ್ರತಿನಿತ್ಯ ತನ್ನನ್ನ ತಾನು ದಿನೇ ದಿನೇ ಹೊಸದಾಗುತ್ತಾ ಬರ್ತಾ ಇರಬೇಕು. ಆದರೆ ನಮ್ಮ ಶರೀರವು ಏನಾಗ್ತಾ ಇರ್ತದೆ ಅಂದ್ರೆ, ನಮಗೆ ಆಯಸ್ಸು ಕಳೆದಂತೆ ನಮ್ಮ ಶರೀರವು ಕ್ಷೀಣಿಸ್ತಾ ಹೋಗ್ತದೆ, ನಮ್ಮ ಶರೀರವು ನಮ್ಮ ಆಯಸ್ಸೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಆದರೆ ನಮ್ಮ ಆತ್ಮಿಕ ಮನುಷ್ಯನು ಮಾತ್ರ ದಿನೇ ದಿನೇ ಹೊಸದಾಗಿ ಹೋಗ್ತಾ ಇರಬೇಕು. ಒಮ್ಮೆ ಭಕ್ತರಾದಂತಹ ಬಿಲ್ಲಿ ಗ್ರಹಂ ಅವರು ಹೇಳ್ತಾರೆ, ನನ್ನ ಜೀವಿತದಲ್ಲಿ ನನಗೆ ದಿನ ಇರುವಂತ ಅಭ್ಯಾಸ ಏನಂದ್ರೆ, ನಾನು ಮಲಗುವುದಕ್ಕಿಂತ ಮುಂಚೆ ನನ್ನ ಜೀವಿತದಲ್ಲಿ ನಾನು ನೆಕ್ಸ್ಟ್ ದಿನ ಏಳಬೇಕಾದ್ರೆ ಹೊಸ ವ್ಯಕ್ತಿಯಾಗಿ ಹೇಳಲಿಕ್ಕೆ ಪ್ರತಿದಿನ ನಾನು ಆ ದಿನದಲ್ಲಿ ಮಾಡಿದಂತಹ ಅನೇಕ ಮಿಸ್ಟೇಕ್ಗಳಾಗಿರ್ಬೋದು ಅಥವಾ ತಪ್ಪಾದ ಕಾರ್ಯಗಳಾಗಿರ್ಬೋದು, ಬಲಹೀನತೆ ಆಗಿರ್ಬೋದು, ನನ್ನ ನಡೆ, ನನ್ನ ನುಡಿ, ನನ್ನ ಕ್ರಿಯೆ, ನನ್ನ ಆಲೋಚನೆಗಳ ಮೂಲಕವಾಗಿ ಮಾಡಿದಂಥದ್ದನ್ನ ಬರೆದು ಅದನ್ನ ದೇವರಿಗೆ ಒಪ್ಪಿಸಿಕೊಟ್ಟು ನೆಕ್ಸ್ಟ್ ದಿನ ಅವ್ರು ಹೇಳುವಾಗ ಅವರು ಹೊಸಬರಾಗಿ ಹೇಳ್ತಾ ಇದ್ರು. ಇವತ್ತು ಎಷ್ಟು ಜನರ ಜೀವಿತದಲ್ಲಿ ದಿನೇ ದಿನೇ ನೀವು ಆಂತರ್ಯದಲ್ಲಿ ಹೊಸದಾಗಿರ್ತಾ ಇದ್ದೀರಾ. ನಿಮ್ಮ ಆಂತರ್ಯದಲ್ಲಿ ಇನ್ನೂ ಅದೇ ಕೋಪ, ಎಷ್ಟೋ ವರ್ಷಗಳ ಹಿಂದೆ ನಡೆದಂಥ ಘಟನೆಯನ್ನ ಇಟ್ಟುಕೊಂಡು ಇನ್ನೂ ಅದೇ ದ್ವೇಷ, ಅದೇ ಹೊಟ್ಟೆ ಕಿಚ್ಚು, ಅದೇ ವಿಧವಾದಂತಹ ಕೋಪ ಕ್ರೋಧಗಳಲ್ಲಿ, ಪಾಪಗಳಲ್ಲಿ, ಕೆಟ್ಟ ಒಂದು ಸಹವಾಸಗಳಲ್ಲಿ ಇನ್ನೂ ಎಷ್ಟೋ ಜನರು ಜೀವಿಸ್ತಾ ವಿಶ್ವಾಸಿಗಳು ಎಂದು ಕರೆಸಿಕೊಳ್ತಾರೆ, ವಿಶ್ವಾಸಿಗಳೆಂದು ಹೇಳಿಕೊಳ್ತಾರೆ. ಆದ್ರೆ ದೇವ್ರ ವಾಕ್ಯ ಹೇಳ್ತದೆ, ಒಬ್ಬ ವಿಶ್ವಾಸಿಯ ಜೀವಿತದಲ್ಲಿ ಮುಖ್ಯವಾಗಿ ಇರಬೇಕಾಗಿದ್ದೇನೆಂದ್ರೆ ಪ್ರತಿದಿನ ಅವನ ಆಂತರ್ಯ ಪ್ರತಿದಿನ ಶುದ್ಧವಾಗಬೇಕು, ಶುಚಿಯಾಗಬೇಕು, ನೂತನವಾಗಬೇಕು. ಹಳೆಯ ಗುಣ ನೂತನವಾಗುವಂಥದ್ದಂದ್ರೆ ಹಳೆಯದೆಲ್ಲ ಹೋಗಿ ಹೊಸ ಗುಣಗಳು, ಹೊಸ ಒಂದು ಕಾರ್ಯಗಳು ಅವನ ಜೀವಿತದಲ್ಲಿ ನಡೆಯುವಂಥದ್ದಾಗಿದೆ. ಈ ಹೊಸದು ಆಗ್ಬೇಕಾದ್ರೆ ಹಳೆಯದೆಲ್ಲ ಸಾಯ್ಬೇಕು, ಹಳೆಯ ಗುಣಗಳೆಲ್ಲ ಸಂಪೂರ್ಣವಾಗಿ ನಾಶವಾಗುವಾಗ ಮಾತ್ರವೇ ಅದನ್ನು ನಾವು ನೂತನವಾದದ್ದು, ಹೊಸದ್ದು ಅಂತ ನಾವು ಕರೆಯಲ್ಪಡ್ತೇವೆ. ಇವತ್ತು ಎಷ್ಟು ಜನರ ಹೃದಯವು ಆಂತರ್ಯವು ನೂತನವಾಗ್ತಾ ಇದೆ. ನಿಮ್ಮ ಜೀವಿತದಲ್ಲಿ ನೀವು ಈ ಅಭ್ಯಾಸವನ್ನ ಇಟ್ಟುಕೊಂಡಿದ್ದೀರಾ? ಅನೇಕ ಸಲ ನಾವು ಬೇರೊಬ್ಬರಿಗೆ ಒಂದು ಮಾತುಗಳನ್ನ ಹೇಳಿರ್ತೇವೆ, ಆ ಮಾತುಗಳಿಂದ ಅವರನ್ನ ಚುಚ್ಚಿ ನೋಯಿಸಿರ್ತೇವೆ. ಆದ್ರೆ ಆ ಮಾತುಗಳನ್ನ ನಾವು ಹೋಗಿ ಕ್ಷಮೆಯೂ ಕೇಳೋದಿಲ್ಲ. ನಮ್ಮಲ್ಲಿ ಹೊಸ ಗುಣ ಇಲ್ಲ, ಅದೇ ಕೆಟ್ಟ ಗುಣಗಳನ್ನೇ ನಾವು ಕ್ಯಾರಿ ಮಾಡಿಕೊಂಡು ಕ್ರಿಸ್ತನ ಮಕ್ಕಳು, ವಿಶ್ವಾಸಿಗಳು ಎಂದು ಹೇಳಿಕೊಳ್ತಾ ಇದ್ದೇವೆ. ಹಾಗಾದ್ರೆ ಒಬ್ಬ ನಿಜವಾದ ಕ್ರೈಸ್ತನ ಜೀವಿತದಲ್ಲಿ ಇರಬೇಕಾದಂಥ ಮುಖ್ಯವಾದ ಗುಣ ಏನಂದ್ರೆ, ದಿನ ದಿನ ಆಂತರ್ಯದಲ್ಲಿ ದೇವರ ಮುಂದೆ ತನ್ನನ್ನು ತಾನು ಒಪ್ಪಿಸಿಕೊಟ್ಟು ತನ್ನ ಪಾಪಗಳನ್ನ ಅರಿಕೆ ಮಾಡಿ ಅದನ್ನು ಬಿಟ್ಟು ಬಿಟ್ಟು ದೇವರಲ್ಲಿ ತನ್ನನ್ನು ತಾನು ದಿನೇ ದಿನೇ ನೂತನವಾಗಬೇಕು. ಹಾಗೆ ಎರಡನೇದಾಗಿ ನಾವು ನೋಡುವಾಗ 2 ಕೊರಿಂಥದವರಿಗೆ ಬರೆದ ಪತ್ರಿಕೆ 13ನೇ ಅಧ್ಯಾಯ 5ನೇ ವಚನದಲ್ಲಿ, ಕ್ರಿಸ್ತ ನಂಬಿಕೆಯಲ್ಲಿ ಇದ್ದೀರೋ ಇಲ್ಲವೋ ಎಂದು ನಿಮ್ಮನ್ನೇ ನೀವು ಪರೀಕ್ಷಿಸಿಕೊಳ್ಳಿರಿ, ನಿಮ್ಮನ್ನು ಪರಿಶೋಧಿಸಿಕೊಳ್ಳಿರಿ. ಏನು ಯೇಸು ಕ್ರಿಸ್ತನು ನಿಮ್ಮಲ್ಲಿದ್ದಾನೆಂಬುದು ನಿಮ್ಮನ್ನು ಕುರಿತು ನಿಮಗೆ ಚೆನ್ನಾಗಿ ತಿಳಿಯುವುದಿಲ್ಲವೋ? ಆತನು ನಿಮ್ಮಲ್ಲಿ ಇಲ್ಲದಿದ್ದರೆ ನೀವು ಅಯೋಗ್ಯರೇ. ಇಲ್ಲಿ ವಾಕ್ಯ ನಮಗೆ ಸ್ಪಷ್ಟವಾಗಿ ತಿಳಿಯಪಡಿಸ್ತಾ ಇದೆ, ನಿಮ್ಮನ್ನ ನೀವೇ ಪರೀಕ್ಷೆ ಮಾಡ್ಕೊಳ್ಬೇಕು. ಕ್ರಿಸ್ತ ನಂಬಿಕೆಯಲ್ಲಿದ್ದೀರೋ, ಮೊದಲನೇದಾಗಿ ನೀವು ಪ್ರತಿದಿನ ಹೊಸದಾಗಿ ಹುಟ್ಟುತ್ತಾ ಇದ್ದೀರಾ, ಹೊಸ ವ್ಯಕ್ತಿ ಆಗ್ತಾ ಇದ್ದೀರಾ. ಹೊಸ ವ್ಯಕ್ತಿ ಆಗುವಂಥದ್ದಂದ್ರೆ ನೀವು ಕ್ರಿಸ್ತನಲ್ಲಿ ನೂತನ ಸೃಷ್ಟಿ ಆಗ್ತಾ ಇದ್ದೀರಾ. 2 ಕೊರಿಂಥದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 17ನೇ ವಚನ ಹೀಗೆ ಬರೆಯಲ್ಪಟ್ಟಿದೆ, ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾಗುವನು, ಇಗೋ ಪೂರ್ವಸ್ಥಿತಿ ಹೋಗಿ ಎಲ್ಲವೂ ನೂತನವಾಯಿತು. ಹಾಗಾದ್ರೆ ನೀವು ಕ್ರಿಸ್ತನನ್ನ ನಂಬುತ್ತಾ ಇದ್ದೀರಾ, ಕ್ರಿಸ್ತನಲ್ಲಿ ಇದ್ದೀರಾ ಅನ್ನೋದಾದ್ರೆ ನೀವು ಪ್ರತಿದಿನ ಮೊದಲನೇದಾಗಿ ನೂತನ ಸೃಷ್ಟಿಯಾಗ್ತೀರಾ. ಇದು ಒಂದು ದಿವಸದ ಕೆಲಸ ಅಲ್ಲ, ಪ್ರತಿದಿನ. ಯಾಕೆಂದ್ರೆ ನಾವು ಈ ಪ್ರಪಂಚದಲ್ಲಿ, ಈ ಪಾಪದ ಲೋಕದಲ್ಲಿ ಜೀವಿಸ್ತಾ ಇದ್ದೇವೆ. ನಾವು ನೋಡುವಂಥ ವಿಷಯಗಳಾಗಿರ್ಬೋದು, ಕೇಳುವಂಥ ವಿಷಯಗಳಾಗಿರ್ಬೋದು, ಆಲೋಚಿಸುವಂಥ ವಿಷಯಗಳಾಗಿರ್ಬೋದು, ನಮ್ಮೊಳಗೆ ಅನೇಕ ಆಲೋಚನೆಗಳು, ಪಾಪದ ಕಾರ್ಯಗಳು ನಮ್ಮನ್ನ ಅನೇಕ ಸಲ ಆಳ್ವಿಕೆ ಮಾಡುವಂಥದ್ದಾಗಿದೆ. ಆದ ಕಾರಣ ನಮ್ಮನ್ನ ನಾವು ಕ್ರಿಸ್ತನಿಗೆ ಒಪ್ಪಿಸಿಕೊಟ್ಟು ಕ್ರಿಸ್ತನಲ್ಲಿ ನಾವು ಇರುವುದಾದರೆ ಖಂಡಿತವಾಗಿಯೂ ನಾವು ನೂತನ ಸೃಷ್ಟಿಯಾಗ್ತೇವೆ. ಆ ಕೆಲಸ ನಾವು ಪ್ರತಿನಿತ್ಯ ಮಾಡಬೇಕು, ದಿನೇ ದಿನೇ ಹೊಸಬರಾಗಬೇಕು. ಬರೀ ಒಂದು ಸಲ ಮಾತ್ರ ಒಪ್ಪಿಸಿಕೊಟ್ಟು ತಿರುಗಿ ಹೋಗಿ ಅದೇ ತಪ್ಪು ಮಾಡಿ ಮತ್ತೆ ಅದೇ ಪಾಪದಲ್ಲಿ ಇರುವುದಲ್ಲ. ನಾವು ದೇವರಿಗೆ ಒಪ್ಪಿಸಿಕೊಟ್ಟು ನಮ್ಮನ್ನು ನಾವು ನಮ್ಮ ಗುಣಗಳಲ್ಲಿ, ನಮ್ಮ ಕ್ರಿಯೆಗಳಲ್ಲಿ, ನಿನ್ನೆ ನಿಮ್ಮಲ್ಲಿ ಒಂದು ಕೋಪ ಇತ್ತು ಅಥವಾ ನೀವೊಂದು ದುಡುಕಿ ಮಾತನಾಡಿ ಒಂದು ಸ್ವಭಾವ ನಿಮ್ಮಲ್ಲಿ ಇರಬಹುದು, ಆದರೆ ಅದನ್ನು ದೇವರಿಗೆ ಒಪ್ಪಿಸಿಕೊಟ್ಟು ನೀವು ನೂತನವಾಗುವುದಾದರೆ ಕ್ರಿಸ್ತನು ನಿಮ್ಮನ್ನು ನೂತನ ಪಡಿಸುವವನಾಗಿದ್ದಾನೆ. ದೇವರು ನಿಮ್ಮನ್ನು ನೂತನ ಪಡಿಸುವಾಗ ನೀವು ನೂತನ ಸೃಷ್ಟಿಯಾಗ್ತೀರಾ, ನೀವು ನೂತನ ಸ್ವಭಾವವುಳ್ಳವರಾಗ್ತೀರಾ. ನೀವು ಕ್ರಿಸ್ತನಲ್ಲಿ ನೂತನ ಸ್ವಭಾವವುಳ್ಳವರಾದರೆ ಇನ್ನು ಬದುಕುವುದು ನೀವಲ್ಲ, ನಿಮ್ಮಲ್ಲಿ ಕ್ರಿಸ್ತನನ್ನ ಅನೇಕ ಜನರು ಕಾಣಲ್ಪಡ್ಲಿಕ್ಕೆ ಸಹಾಯಕವಾಗ್ತದೆ. ಎರಡನೇದಾಗಿ ನಾವು ನಮ್ಮನ್ನ ನಾವು ಕ್ರಿಸ್ತ ನಂಬಿಕೆಯಲ್ಲಿ ಇದ್ದೀವೋ ಇಲ್ಲವೋ ಅಂತ ನಮ್ಮನ್ನ ನಾವು ಪರೀಕ್ಷೆ ಮಾಡಿಕೊಳ್ಬೇಕಂತೆ. ಎಷ್ಟು ಜನ ನಿಮ್ಮ ನಂಬಿಕೆಯನ್ನ ನೀವು ಪರೀಕ್ಷೆ ಮಾಡಿಕೊಳ್ತಾ ಇದ್ದೀರಾ? ಎಷ್ಟು ಜನರು ನಿಮ್ಮ, ಯಾಕೆಂದ್ರೆ ದೇವ್ರ ವಾಕ್ಯ ಹೇಳ್ತದೆ, ನಮ್ಮ ಕುರಿತಾಗಿ ನಮಗೆ ಚೆನ್ನಾಗಿ ಗೊತ್ತಿದೆ. ಅಲ್ಲೇ ಕೆಳಗಿನ ವಚನ ಹೇಳ್ತದೆ, ನಿಮ್ಮನ್ನ ಕುರಿತು ನಿಮಗೆ ಚೆನ್ನಾಗಿ ತಿಳಿಯುವುದಿಲ್ಲವೋ ಎಂದು ನಮಗೆ ವಚನ ತಿಳಿಯಪಡಿಸ್ತದೆ. ಹಾಗಾಗಿ ನಮ್ಮನ್ನ ಕುರಿತು ನಮಗೆ ಚೆನ್ನಾಗಿ ಗೊತ್ತಿದೆ, ನಮ್ಮ ನಂಬಿಕೆಯ ಜೀವಿತ ಎಲ್ಲಿದೆ, ನಾವು ಎಷ್ಟು ದೇವರಲ್ಲಿ ಇದ್ದೇವೆ, ಎಷ್ಟರ ಮಟ್ಟಿಗೆ ನಮ್ಮ ಪ್ರಾರ್ಥನಾ ಜೀವಿತ ಇದೆ, ಎಷ್ಟರ ಮಟ್ಟಿಗೆ ನಾವು ದೇವರಲ್ಲಿ ಅವಲಂಬಿತವಾಗಿದ್ದೇವೆ, ಎಷ್ಟರ ಮಟ್ಟಿಗೆ ದೇವರೊಟ್ಟಿಗೆ ನಾವು ಒಳ್ಳೆಯ ಸಂಬಂಧವನ್ನು ಹೊಂದಿದ್ದೇವೆ, ಯಾವ ರೀತಿಯಲ್ಲಿ ನಾವು ಇದ್ದೇವೆ ಎಂದು, ಕ್ರಿಸ್ತ ನಂಬಿಕೆಯಲ್ಲಿ ಇದ್ದೇವೋ ಅಥವಾ ಲೋಕದಲ್ಲಿ ಇದ್ದೇವೋ ಅಂತ ನಮಗೆ ಚೆನ್ನಾಗಿ ಗೊತ್ತಿರ್ತದೆ. ಹಾಗಾಗಿ ನಮ್ಮ ನಂಬಿಕೆಯನ್ನು ನಾವೇನು ಮಾಡಬೇಕು, ಕ್ರಿಸ್ತ ನಂಬಿಕೆಯಲ್ಲಿ ಇದ್ದೀವೋ ಇಲ್ಲವೋ ಅಂತ ನಮ್ಮನ್ನು ನಾವು ಪರೀಕ್ಷೆ ಮಾಡ್ಕೊಳ್ಬೇಕು. ಪ್ರತಿನಿತ್ಯ ಈ ಕಾರ್ಯ ಮಾಡಬೇಕು. ಈಗ ಅನೇಕ ಭಕ್ತರನ್ನ ನೀವು ನೋಡ್ತೀರಾ, ಅವರು ಎಷ್ಟು ವೈರಾಗ್ಯವಾಗಿ ಸೇವೆ ಮಾಡ್ತಾರೆ, ವೈರಾಗ್ಯವಾಗಿ ದೇವರಿಗಾಗಿ ಅನೇಕ ಕಾರ್ಯಗಳನ್ನ ಮಾಡ್ತಾರೆ. ಹೇಗೆ ಅವರು ಆ ಕಾರ್ಯಗಳನ್ನ ಮಾಡ್ಲಿಕ್ಕೆ ಸಾಧ್ಯವಾಗ್ತದೆ ಅಂದ್ರೆ, ಮೊದಲು ಅವರನ್ನ ಅವರು ದೇವರಲ್ಲಿ ಒಪ್ಪಿಸಿಕೊಟ್ಟು ಪ್ರತಿದಿನ ಆಂತರ್ಯದಲ್ಲಿ ಅವರು ನೂತನ ಸ್ವಭಾವಗಳನ್ನ ಹೊಂದಿಕೊಳ್ತಾ ಇರ್ತಾರೆ. ಹಾಗೆ ಎರಡನೇದಾಗಿ ಕ್ರಿಸ್ತ ನಂಬಿಕೆಯಲ್ಲಿ ಇದ್ದೀವೋ ಇಲ್ಲವೋ ಅಂತ ಅವರು ತಮ್ಮನ್ನ ತಾವು ಪರೀಕ್ಷೆ ಮಾಡಿಕೊಳ್ತಾ ಇರ್ತಾರೆ. ಹಾಗೆ ನಾವು ಸಹ ನಮ್ಮನ್ನ ನಾವು ದೇವರಲ್ಲಿ ಪರೀಕ್ಷೆ ಮಾಡಿಕೊಳ್ಳುವವರಾಗಬೇಕು. ಹಾಗೆ ಕ್ರೈಸ್ತಿಯ ವಿಶ್ವಾಸಿಯ ಜೀವಿತದಲ್ಲಿ ಮೂರನೇದಾಗಿ ಇರಬೇಕಾದಂಥ ವಿಷಯ ಯಾವುದಂದ್ರೆ, ಯೆಹೋಶುವನ ಪುಸ್ತಕ 1ನೇ ಅಧ್ಯಾಯ 7-8ನೇ ವಚನ ನಾವು ಓದುವಾಗ ಅಲ್ಲಿ ಕಾಣಲ್ಪಡ್ತೇವೆ. ನನ್ನ ಸೇವಕನಾದ ಮೋಶೆ ನಿನಗೆ ಬೋಧಿಸಿದ ಧರ್ಮೋಪದೇಶವನ್ನೆಲ್ಲ ಕೈಗೊಂಡು ನಡೆಯುವುದರಲ್ಲಿ ಸ್ಥಿರಚಿತ್ತನಾಗಿರು, ಪೂರ್ಣ ಧೈರ್ಯದಿಂದಿರು, ಅದನ್ನು ಬಿಟ್ಟು ಎಡಕ್ಕಾದರೂ ಬಲಕ್ಕಾದರೂ ಹೋಗಬೇಡ, ಆಗ ನೀನು ಎಲ್ಲಿ ಹೋದರೂ ಕೃತಾರ್ಥನಾಗುವಿ. ಈ ಧರ್ಮಶಾಸ್ತ್ರವು ಯಾವಾಗಲೂ ನಿನ್ನ ಬಾಯಲ್ಲಿರಲಿ, ಹಗಲಿರುಳು ಅದನ್ನು ಧ್ಯಾನಿಸುತ್ತಾ ಅದರಲ್ಲಿ ಬರೆದಿರುವುದನ್ನೆಲ್ಲ ಕೈಗೊಂಡು ನಡಿ, ಆಗ ನಿನ್ನ ಮಾರ್ಗದಲ್ಲೆಲ್ಲ ಸಫಲನಾಗುವಿ, ಕೃತಾರ್ಥನಾಗುವಿ. ಇಲ್ಲಿ ವಾಕ್ಯ ನಮಗೆ ಸ್ಪಷ್ಟವಾಗಿ ಬೋಧಿಸ್ತಾ ಇದೆ. ಮೂರನೇದಾಗಿ ಒಬ್ಬ ಕ್ರೈಸ್ತಿಯ ವಿಶ್ವಾಸಿಯಲ್ಲಿ ಇರಬೇಕಾದ ಗುಣಲಕ್ಷಣ ಯಾವುದಂದ್ರೆ, ಅವನು ಪ್ರತಿನಿತ್ಯವೂ ದೇವರ ವಾಕ್ಯವನ್ನ ಧ್ಯಾನಿಸಬೇಕು. ದೇವರ ವಾಕ್ಯವನ್ನ ಧ್ಯಾನಿಸಬೇಕು, ಅದನ್ನ ಕೈಗೊಂಡು ನಡಿಬೇಕು. ಹಾಗೆ ಎಡಕ್ಕಾದರೂ ಅಥವಾ ಬಲಕ್ಕಾದರೂ ಅದನ್ನ ಬಿಟ್ಟು ತಿರುಗಬಾರದು. ಇಲ್ಲಿ ಯೆಹೋಶುವನಿಗೆ ದೇವರು ಹೇಳ್ತಾ ಇದ್ದಾರೆ, ಮೋಶೆ ಆಜ್ಞಾಪಿಸಿದ್ದನ್ನೆಲ್ಲ ನೀನು ಕೈಗೊಂಡು ನಡಿಬೇಕು, ಅದರಲ್ಲಿ ನೀನು ಸ್ಥಿರಚಿತ್ತನಾಗಬೇಕು. ಹಾಗೆ ದೇವರ ವಾಕ್ಯ ನಮಗೂ ತಿಳಿಯಪಡಿಸ್ತಾ ಇದೆ, ನೀವು ಸ್ಥಿರಚಿತ್ತವಾಗಿರ್ಬೇಕು. ದೇವರು ನಮಗೆ ಕೊಟ್ಟಿರುವಂತಹ ಸುಂದರವಾದ ಸತ್ಯವೇದದಲ್ಲಿ ಇರುವಂತಹ ಆಜ್ಞೆಗಳನ್ನ, ದೇವರ ವಾಕ್ಯಗಳನ್ನ ನಾವು ಕೈಗೊಂಡು ನಡಿಬೇಕು, ಅದರಲ್ಲಿ ನಾವು ಸ್ಥಿರಚಿತ್ತವಾಗಿರ್ಬೇಕು. ಹಾಗೆ ಪೂರ್ಣ ಧೈರ್ಯದಿಂದ ಅದನ್ನ ಬಿಟ್ಟು ಎಡಕ್ಕೂ ಬಲಕ್ಕೂ ಹೋಗದೆ ನಾವು ಯಾವಾಗಲೂ ದೇವರ ಧರ್ಮಶಾಸ್ತ್ರವನ್ನ ಧ್ಯಾನಿಸುವವರಾಗಬೇಕು. ಹಗಲಿರುಳು ಯಾವಾಗಲೂ ನಿನ್ನ ಬಾಯಲ್ಲಿರಬೇಕು. ಎರಡನೇದಾಗಿ ಹಗಲಿರುಳು ಅದನ್ನ ಧ್ಯಾನಿಸುತ್ತಾ ಅದರಲ್ಲಿರುವುದನ್ನೆಲ್ಲ ಕೈಗೊಂಡು ನಡೆಯಬೇಕು. ನಿಮ್ಮ ಜೀವಿತದಲ್ಲಿ ಯಾಕೆ ಅನೇಕರ ಜೀವನದಲ್ಲಿ ಬದಲಾವಣೆ ಇಲ್ಲ, ಅವರ ಸ್ವಭಾವದಲ್ಲಿ ಬದಲಾವಣೆ ಇಲ್ಲ ಅಂದ್ರೆ, ಕೆಲವರು ತುಂಬಾ ಪ್ರಾರ್ಥನೆಯನ್ನ ಮಾಡ್ತಾರೆ, ಆದ್ರೆ ಸತ್ಯವೇದ ಓದೋದಿಲ್ಲ. ಸತ್ಯವೇದ ಓದ್ರಿ ಅಂದ್ರೆ ಬರೀ ಜ್ಞಾನೋಕ್ತಿ ಕೀರ್ತನೆಗಳನ್ನ ಓದ್ತಾರೆ, ಇಲ್ಲ ಅಂದ್ರೆ ಲಕ್ಕಿ ಡ್ರಾ ತರ ಯಾವುದೋ ಒಂದು ಪೇಜ್ನ ತೆಗೆದು ಓದ್ತಾರೆ. ಇನ್ನು ಕೆಲವರು ಇರ್ತಾರೆ ಕ್ಯಾಲೆಂಡರ್ನಲ್ಲಿ ಇರುವಂತ ವಾಕ್ಯಗಳನ್ನ ಮಾತ್ರ ಓದ್ತಾರೆ. ಈ ಕಾರ್ಯಗಳನ್ನ ಮಾಡುವಾಗ ನಿಮ್ಮ ಸ್ವಭಾವದಲ್ಲಿ, ನಿಮ್ಮ ಜೀವಿತದಲ್ಲಿ ಬದಲಾವಣೆಯನ್ನ ಕಾಣ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ಯಾಕೆಂದ್ರೆ ದೇವರ ವಾಕ್ಯವು ಸಜೀವವಾದದ್ದು, ಕಾರ್ಯಸಾಧಕವಾದದ್ದು. ಈ ಕಾರ್ಯಸಾಧಕವಾದದನ್ನ, ಸಜೀವವಾದದನ್ನ ನಿಮ್ಮ ಒಳಗೆ ನೀವು ಧ್ಯಾನಿಸ್ಲಿಲ್ಲ, ಅದನ್ನ ಓದ್ಲಿಲ್ಲ, ಅದನ್ನ ನೀವು ಫಿಲ್ ಮಾಡ್ಕೊಳ್ಳಿಲ್ಲ ಅಂದ್ರೆ ನಿಮ್ಮಲ್ಲಿ ಹೇಗೆ ಬದಲಾವಣೆ ಉಂಟಾಗ್ತದೆ? ದೇವರ ವಾಕ್ಯ ಹೇಳ್ತದೆ, ಯಾವಾಗಲೂ ನಮ್ಮ ಬಾಯಲ್ಲಿ ದೇವರ ವಾಕ್ಯ ಇರಬೇಕು. ಎಷ್ಟು ಜನರಿಗೆ ದೇವರ ವಾಕ್ಯ ನಿಮ್ಮ ಬಾಯಲ್ಲಿದೆ? ಇವತ್ತು ಕೆಲವರಿಗೆ ನೀವು ಕೇಳಿ, ಚಿಕ್ಕ ಮಕ್ಕಳಿಗೆ ರೀಲ್ಸ್ನಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಬರುವಂಥದ್ದು ಎಲ್ಲ ರೀಲ್ಸು ಅವರ ಬಾಯಲ್ಲಿ ಬರ್ತದೆ. ಆದರೆ ದೇವರ ವಾಕ್ಯವೇ ಎಷ್ಟೋ ಮಕ್ಕಳಿಗೂ ಗೊತ್ತಿಲ್ಲ, ತಂದೆ ತಾಯಂದಿರಿಗೂ ಗೊತ್ತಿಲ್ಲ, ಯವನಸ್ಥರಿಗೂ ಗೊತ್ತಿಲ್ಲ. ಆದರೆ ಈಗಿನ ಟ್ರೆಂಡಿಂಗಲ್ಲಿ ಯಾವುದು ಇದೆ ಅಂದರೆ, ಏನು ಟ್ರೆಂಡ್ ಅಂತ ಕೇಳುವಾಗ ಇನ್ಸ್ಟಾಗ್ರಾಮಲ್ಲಿ ಟ್ರೆಂಡಿಂಗ್ ಆಗಿ ನಡೀತಾ ಇರೋದು ಯಾವುದು ಅಂತ ಅನೇಕರನ್ನ ಕೇಳಿ ನೋಡಿ, ಅವ್ರು ಹೇಳ್ತಾರೆ, ಚಿಕ್ಕ ಮಕ್ಕಳು ಹೇಳ್ತಾರೆ, ಯವನಸ್ಥರು ಸಹ ಹೇಳ್ತಾರೆ. ಆದ್ರೆ ದೇವರ ವಾಕ್ಯ ನಮ್ಮ ಬಾಯಲ್ಲಿದೆಯಾ? ಒಬ್ಬ ಕ್ರೈಸ್ತಿಯ ವಿಶ್ವಾಸಿಯ ಜೀವಿತದಲ್ಲಿ ಇರಬೇಕಾಗಿರೋದೇನೆಂದ್ರೆ ದೇವರ ವಾಕ್ಯವು ಯಾವಾಗಲೂ ಅವನ ಬಾಯಲ್ಲಿರಬೇಕು. ಎಡಕ್ಕಾದ್ರೂ ಬಲಕ್ಕಾದ್ರೂ ಅದನ್ನ ಬಿಟ್ಟು ಹಗಲದ ಹಾಗೆ ಯಾವಾಗಲೂ ಅದನ್ನ ಧ್ಯಾನಿಸ್ತಾ ಇರಬೇಕು, ಸ್ಥಿರಚಿತ್ತವಾಗಿರ್ಬೇಕು, ಕೈಗೊಂಡು ನಡೆಯುವವರಾಗಬೇಕು. ಹಗಲಿರುಳು ಅದನ್ನ ಧ್ಯಾನಿಸ್ಬೇಕು, ಅದರಲ್ಲಿ ಬರೆದಿರುವುದನ್ನ ಕೈಗೊಂಡು ನಡೆಯುವವರಾಗಬೇಕು. ಎಷ್ಟು ಜನ ಹಗಲಿರುಳು ದಿನಕ್ಕೆ ಒಂದು ಸಲ ಬೈಬಲ್ ಓದೋದೇ ಎಷ್ಟೋ ಜನರಿಗೆ ಕಷ್ಟವಾಗಿದೆ. ಕೆಲವರಿಗೆ ಓದ್ರಿ ಅಂದ್ರೆ ಏನು ಓದೋದು, ನನಗೆ ಅರ್ಥ ಆಗೋದಿಲ್ಲ ಅಂತ ಹೇಳ್ತಾರೆ. ಇನ್ನು ಕೆಲವರು ಹೇಳ್ತಾರೆ, ನಮಗೆ ಸಮಯವಿಲ್ಲ, ನಮಗೆ ಬೇರೆದಕ್ಕೆಲ್ಲ ಸಮಯ ಇರುತ್ತೆ, ಆದರೆ ದೇವರ ವಾಕ್ಯಕ್ಕೆ, ದೇವರ ಪ್ರಾರ್ಥನೆ ಮಾಡೋದಕ್ಕೆ ನಮಗೆ ಸಮಯ ಇರೋದಿಲ್ಲ. ಮೂರನೇದಾಗಿ, ಕ್ರೈಸ್ತಿಯ ವಿಶ್ವಾಸಿಯ ಜೀವಿತದಲ್ಲಿ ದೇವರ ವಾಕ್ಯ ಇರಬೇಕು. ದೇವರ ಧರ್ಮೋಪದೇಶವು ಅವನ ಹೃದಯದಲ್ಲಿರುವುದು, ಅವನು ಜಾರುವುದಿಲ್ಲ. ದೇವರ ವಾಕ್ಯ ನಮ್ಮಲ್ಲಿ ಇರುವುದಾದ್ರೆ ನಮ್ಮ ಹೃದಯವು ಜಾರಲ್ಪಡುವುದಿಲ್ಲ. ನಾವು ಶೋಧನೆ ಬರುವಾಗ, ಯೇಸು ಸ್ವಾಮಿಯು ಕೂಡ ಶೋಧನೆ ಬಂದಾಗ ಯಾವುದರಿಂದ ಜಯಿಸಿದ್ರು ಅಂದ್ರೆ ದೇವರ ವಾಕ್ಯದ ಮೂಲಕವಾಗಿಯೇ. ಇವತ್ತು ನಿಮಗೆ ಬರುವ ಶೋಧನೆಗಳನ್ನ ನೀವು ಜಯಿಸಬೇಕು. ಈ ಕ್ರೈಸ್ತಿಯ ಹೋರಾಟದಲ್ಲಿ ನಿಮಗೆ ಜಯ ಬೇಕಂದ್ರೆ ನಿಮ್ಮಲ್ಲಿ ದೇವರ ವಾಕ್ಯ ಇರಬೇಕು, ಅದನ್ನ ಕೈಗೊಂಡು ನಡಿಬೇಕು, ಅದಕ್ಕೆ ವಿಧೇಯತೆಯನ್ನು ತೋರಿಸ್ಬೇಕು. ಅದು ಯಾವಾಗಲೂ ನಿಮ್ಮ ಬಾಯಲ್ಲಿರಬೇಕು, ಹಗಲಿರುಳು ಅದನ್ನ ಧ್ಯಾನಿಸೋರಾಗಬೇಕು. ಹಾಗೆ ನಾಲ್ಕನೇದಾಗಿ ನಾವು ನೋಡುವುದಾದ್ರೆ ಲೂಕನು ಬರೆದ ಸುವಾರ್ತೆ 18ನೇ ಅಧ್ಯಾಯ 1ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥನೆ ಮಾಡುತ್ತಿರಬೇಕು. ಬೇಸರಗೊಳ್ಳದೆ. ನಮಗೆ ಎಷ್ಟೋ ಸಮಯದಲ್ಲಿ ಏನು ಉಂಟಾಗ್ತದೆ ಅಂದ್ರೆ, ಈ ಕ್ರೈಸ್ತಿಯ ಜೀವಿತದಲ್ಲಿ ಅನೇಕ ಹೋರಾಟ, ಪ್ರಯಾಸ, ನಾವು ಅಂದುಕೊಂಡದ್ದು ನಮ್ಮ ಪ್ರಾರ್ಥನೆಗೆ ಉತ್ತರ ಸಿಗದೇ ಇರುವಾಗ ನಾವೇನ್ ಮಾಡ್ತೇವೆ, ಪ್ರಾರ್ಥನೆಯ ಜೀವಿತದಲ್ಲಿ ಸೋತು ಹೋಗ್ತೇವೆ. ಬೇಸರಗೊಳ್ಳದೆ ಯಾವಾಗಲೂ ನಾವು ಪ್ರಾರ್ಥನೆ ಮಾಡುವವರಾಗಬೇಕು. ಎಷ್ಟು ಜನರು ನೀವು ಇವತ್ತು ಬೇಸರಗೊಂಡಿದ್ದೀರಾ ಪ್ರಾರ್ಥನೆಯಲ್ಲಿ? ದಯಮಾಡಿ ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡಿ. ಖಂಡಿತವಾಗಿಯೂ ತಕ್ಕ ಸಮಯದಲ್ಲಿ ದೇವರು ನಿಮಗೆ ಉತ್ತರವನ್ನ ಅನುಗ್ರಹಿಸುವವರಾಗಿದ್ದಾರೆ. ಕೀರ್ತನೆಗಳು 86ನೇ ಅಧ್ಯಾಯ 3ನೇ ವಚನದಲ್ಲಿ ದಾವೀದನು ಹೀಗೆ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾನೆ, ಕರ್ತನೇ ಕರುಣಿಸು, ದಿನವೆಲ್ಲ ನಿನಗೆ ಮೊರೆ ಇಡುತ್ತೇನೆ. ನಾವು ಏನ್ ಮಾಡಬೇಕು? ದಿನವೆಲ್ಲ ಆತನಿಗೆ ಪ್ರಾರ್ಥನೆಯನ್ನ ಮಾಡಬೇಕು, ಮೊರೆಯನ್ನ ಇಡಬೇಕು. ಹಾಗೆ ನಾವು ನೋಡುವುದಾದ್ರೆ ಐದನೇದಾಗಿ ನಾವು ಪ್ರತಿನಿತ್ಯವೂ ದೇವರಿಗೆ ಕೃತಜ್ಞತಾ ಸ್ತುತಿಯನ್ನ, ದೇವರನ್ನ ಆರಾಧನೆಯನ್ನ ಸಲ್ಲಿಸಬೇಕು. ಎಷ್ಟು ಜನರ ಜೀವಿತದಲ್ಲಿ ನೀವು ಕೃತಜ್ಞತೆ ಉಳ್ಳವರಾಗಿದ್ದೀರಾ? ಇಂದಿನ ಕಾಲದಲ್ಲಿ ಮನುಷ್ಯರು ಹೇಗಿದ್ದಾರೆ ಅಂದ್ರೆ ಕೃತಜ್ಞತೆ ಇಲ್ಲದವರಾಗಿ ಜೀವಿಸ್ತಾ ಇದ್ದಾರೆ. ನಾವು ಯಾವಾಗಲೂ ದೇವರಿಗೆ ಕೃತಜ್ಞತೆಯನ್ನ ಸಲ್ಲಿಸಬೇಕು. ಮೊದಲನೇದಾಗಿ ಆತನು ನಮ್ಮ ಸೃಷ್ಟಿಕರ್ತನು, ಆತನು ನಮ್ಮ ದೇವರಾಗಿದ್ದಾನೆ, ನಮ್ಮ ರಕ್ಷಕನಾಗಿದ್ದಾನೆ, ವಿಮೋಚಕನಾಗಿದ್ದಾನೆ, ನಮ್ಮ ಪಾಪ ಪರಿಹಾರಕನಾಗಿದ್ದಾನೆ. ಅಷ್ಟು ಮಾತ್ರ ಅಲ್ಲ, ನಮಗೋಸ್ಕರ ತನ್ನ ಪ್ರಾಣವನ್ನ ಕೊಟ್ಟು ನಮ್ಮನ್ನ ಪ್ರೀತಿಸುವ ಆತನಾಗಿದ್ದಾನೆ. ಆತನ ಕುರಿತಾಗಿ ನಮಗೆ ನಮ್ಮ ಜೀವಿತದಲ್ಲಿ ಕೃತಜ್ಞತೆ ಉಳ್ಳವರಾಗಿದ್ದೀವಾ? ಆತನ ಶಿಲುಬೆಯ ಪ್ರೀತಿಯ ಕುರಿತಾಗಿ ನಮ್ಮ ಜೀವಿತದಲ್ಲಿ ಕೃತಜ್ಞತೆ ಇದೆಯಾ? ನಾವು ಯಾವಾಗಲೂ ದೇವರನ್ನ ಒಂದು ಪ್ರಶ್ನೆ ಮಾಡ್ತೇವೆ, ದೇವರೇ ನೀನು ನನ್ನ ಜೀವಿತದಲ್ಲಿ ಏನ್ ಮಾಡಿದೆ, ನನಗೇನು ಕೊಟ್ಟಿದ್ಯಾ? ನಿನಗೆ ನಿನ್ನ ಜೀವಿತದಲ್ಲಿ ದೇವರ ಕೃಪೆಯು, ದೇವರ ಕರುಣೆಯು, ಆತನ ಪ್ರೀತಿ ಯಾವಾಗಲೂ ನಮ್ಮ ಜೊತೆ ಇರ್ತದೆ. ಆದ್ರೆ ದೇವರ ಹತ್ರ ನಾವು ಯಾವಾಗಲೂ ಒಂದು ಪ್ರಶ್ನೆನ ಕೇಳ್ತೇವೆ, ದೇವರೇ ನೀನು ನನಗೆ ಅದು ಕೊಟ್ಟಿಲ್ಲ, ನೀನು ಈ ಕಾರ್ಯವನ್ನ ಮಾಡಿಲ್ಲ ಎಂದು ಯಾವಾಗಲೂ ನಾವೇನ್ ಮಾಡ್ತೇವೆ, ಗುಣಗುಡ್ತೇವೆ. ದೇವರೇ ನೀನು ಆ ಕಾರ್ಯ ಮಾಡಿಲ್ಲ, ಇದನ್ನ ಮಾಡಿಲ್ಲ. ನಾವು ಉಳಿದಿರುವುದು ನಾಶವಾಗದೆ ಇರುವುದೇ ದೇವರ ಕೃಪೆ ಆಗಿದೆ. ಇವತ್ತು ಎಷ್ಟೋ ಜನರು ಈ ಒಂದು ಜೀವಿತವನ್ನ ನಾವಿವತ್ತು ಏನು ಪಡೆದುಕೊಂಡಿದ್ದೇವೋ ಅದು ಎಷ್ಟೋ ಜನರ ಬದುಕಿನ ಆಸೆ ಆಗಿರ್ತದೆ. ಆದರೆ ನಾವು ನಮಗಿರುವುದನ್ನ ನಾವು ದೇವರಿಗೆ ಕೃತಜ್ಞತೆ ಸಲ್ಲಿಸುವುದನ್ನ ಬಿಟ್ಟು ದೇವರ ಮೇಲೆ ಅನೇಕ ಸಲ ಗುಣಗುಡ್ತೇವೆ. ನೀವು ಕ್ರಿಸ್ತನ ಆ ಶಿಲುಬೆಯ ಮರಣದ ಕುರಿತಾಗಿ ಎಂದಾದ್ರೂ ನೀವು ಕೃತಜ್ಞತೆ ಸಲ್ಲಿಸಿದ್ದೀರಾ? ಎಂದಾದ್ರೂ ಅದನ್ನ ನೆನೆಸಿ ಅದನ್ನ ಧ್ಯಾನಿಸಿದ್ದೀರಾ? ಒಬ್ಬ ಕ್ರೈಸ್ತಿಯ ವಿಶ್ವಾಸಿಯ ಜೀವಿತದಲ್ಲಿ ಪ್ರತಿನಿತ್ಯ ಆ ಶಿಲುಬೆಯ ಪ್ರೀತಿಯ ಕುರಿತಾಗಿ ನಾವು ನಮ್ಮ ಜೀವಿತದಲ್ಲಿ ಯಾವಾಗಲೂ ಅದನ್ನ ಸ್ಮರಿಸಬೇಕು, ಧ್ಯಾನಿಸಬೇಕು, ಅದನ್ನ ನಮ್ಮ ಜೀವಿತದಲ್ಲಿ ಕೃತಜ್ಞತೆ ಉಳ್ಳವರಾಗಿರ್ಬೇಕು. ಯಾವಾಗ ನೀವು ಕೃತಜ್ಞತೆ ಉಳ್ಳವರಾಗಿರೋದಿಲ್ವೋ ಆಗ ನೀವು ನಂಬಿಗಸ್ತರಾಗಿರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಿಮ್ಮಲ್ಲಿ ಕೃತಜ್ಞತೆ ಇರಬೇಕು. ದೇವರು ನಿಮ್ಮ ಜೀವಿತದಲ್ಲಿ ಮಾಡಿದಂಥ ಅನೇಕ ಅದ್ಭುತಗಳನ್ನ ನೆನೆಸಿ ನೋಡ್ರಿ. ಹಿಂದೆ ತಿರುಗಿ ನೋಡುವಾಗ ನಿಮಗೆ ಬಂದಂಥ ಕಷ್ಟದಲ್ಲಿ, ನಿಮಗೆ ಬಂದಂಥ ಪ್ರಯಾಸಗಳಲ್ಲಿ, ನಿಮಗೆ ಬಂದ ಹೋರಾಟಗಳಲ್ಲಿ ನೀವು ನೋಡಬೇಕಾದ್ರೆ ಇವತ್ತು ಬದುಕಿರೋದೇ ದೇವರ ಕೃಪೆ ಆಗಿರ್ತದೆ. ಆದ್ರೆ ಅನೇಕ ಸಲ ನಾವು ಹಿಂದೆ ನಡೆದಂತಹ ಇಸ್ರಾಯೇಲರು ಸಹ ಅದೇ ರೀತಿಯಾಗಿ ದೇವರು ಅಲ್ಲಿ ಅನೇಕ ಅದ್ಭುತ ಕಾರ್ಯಗಳನ್ನ ಮಾಡಿದ್ರು. ಕೆಂಪು ಸಮುದ್ರವನ್ನ ವಿಭಾಗ ಮಾಡಿ ಅವರಿಗೆ ಎಲ್ಲಾ ಕಾರ್ಯವನ್ನ ಮಾಡಿದ್ರು, ಅದ್ಭುತವಾಗಿ ನಡೆಸಿದ್ರು. ಮಹಿಮೆಯ ಮೇಘವಾಗಿ, ಮೇಘಸ್ತಂಭವಾಗಿ, ಅಗ್ನಿಸ್ತಂಭವಾಗಿ ಅವ್ರನ್ನ ನಡೆಸಿದ್ರು. ಬಂಡೆ ಸೀಳಿ ಅವರಿಗೆ ನೀರನ್ನ ಕೊಟ್ರು. ಆದರೆ ಯಾವಾಗ ಕಾನಾನ್ ದೇಶವನ್ನ ಸುತ್ತಕೊಂಡು ಬಂದ ನಂತರ ಅಲ್ಲಿ ಜನರು ಹೇಳುವಂತಹ ಒಂದು ಫೀಡ್ಬ್ಯಾಕ್ ಅನ್ನ, ಅಶುಭ ಸಮಾಚಾರವನ್ನ ಕೇಳಿ ದೇವರು ಮಾಡಿದಂಥ ಎಲ್ಲ ಉಪಕಾರಗಳನ್ನ ಮರೆತು ದೇವರ ಮೇಲೆ ಗುಣಗುಟ್ಟಿ ಮತ್ತೆ ತಿರುಗಿ ಐಗುಪ್ತಕ್ಕೆ ಹೋಗಬೇಕಂತ ಪ್ಲಾನ್ ಮಾಡಿಕೊಳ್ತಾರೆ. ಅದೇ ರೀತಿಯಾಗಿ ಇವತ್ತಿನ ಎಷ್ಟೋ ಕ್ರೈಸ್ತಿಯ ವಿಶ್ವಾಸಿಯ ಜೀವಿತದಲ್ಲಿ ಇರುವಂಥ ಗುಣಗಳು ಇದೇ ಆಗಿದೆ. ದೇವರು ಅವರ ಜೀವಿತದಲ್ಲಿ ಹಿಂದೆ ಮಾಡಿದ ಎಲ್ಲವನ್ನ ಮರೆತು ಬಿಟ್ಟು ಮತ್ತೆ ಅದೇ ಪಾಪಕ್ಕೆ, ಅದೇ ಐಗುಪ್ತಕ್ಕೆ ಹೋಗಬೇಕಂತ ಅನೇಕರ ಮನಸ್ಸಿನಲ್ಲಿ ಆಲೋಚನೆ ಮಾಡಿಕೊಳ್ತಾ ಇದ್ದೀರಾ. ಆದ್ರೆ ನಾವ್ ಯಾವಾಗಲೂ ನಮ್ಮ ಜೀವಿತದಲ್ಲಿ ದೇವರಿಗೆ ಕೃತಜ್ಞತೆಯನ್ನ ಸಲ್ಲಿಸಬೇಕು, ದೇವರಿಗೆ ಆರಾಧನೆಯನ್ನ ಮಾಡುವವರಾಗಬೇಕು. ಅದಕ್ಕೆ ಫಿಲಿಪ್ಪದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 6ನೇ ವಚನದಲ್ಲಿ ಕಾಣಲ್ಪಡ್ತೇವೆ. ಸರ್ವ ವಿಷಯದಲ್ಲಿ ದೇವರ ಮುಂದೆ ಕೃತಜ್ಞತಾ ಸ್ತುತಿಯನ್ನು, ಪ್ರಾರ್ಥನಾ ವಿಜ್ಞಾಪನೆಗಳನ್ನು ಮಾಡುತ್ತಾ ನಿಮಗೆ ಬೇಕಾದುದನ್ನ ತಿಳಿಯಪಡಿಸಿರಿ. ನಾವೇನ್ ಮಾಡ್ಬೇಕಂತೆ? ಕೃತಜ್ಞತಾ ಸ್ತುತಿಯನ್ನ ನಾವು ದೇವರ ಮುಂದೆ ಮಾಡಬೇಕು. ಎಷ್ಟು ಜನ ನೀವು ಇವತ್ತು ದೇವರಿಗೆ ಕೃತಜ್ಞತಾ ಸ್ತುತಿಯನ್ನ ಮಾಡ್ತಾ ಇದ್ದೀರಾ? ಎಷ್ಟು ಜನ ದೇವರನ್ನ ಆರಾಧನೆ ಮಾಡ್ತಾ ಇದ್ದೀರಾ? ಆರಾಧನೆ ಅಂತ ಹೇಳುವಾಗ ಅನೇಕ ವಿಶ್ವಾಸಿಗಳು ನೆನೆಸಿಕೊಳ್ತಾರೆ, ಭಾನುವಾರ ಮಾಡೋದು ಮಾತ್ರ ಆರಾಧನೆ. ಪ್ರತಿನಿತ್ಯವೂ ಸೋಮವಾರದಿಂದ ಶನಿವಾರದವರೆಗೂ ತಮ್ಮ ಇಷ್ಟದ ಪ್ರಕಾರವಾಗಿ ಜೀವಿಸ್ತಾರೆ, ಆಮೇಲೆ ಭಾನುವಾರ ಮಾತ್ರ ಆರಾಧನೆ ಅಂದ್ಕೊಳ್ತಾರೆ. ಆರಾಧನೆ ಎಂಬುದು ಪ್ರತಿನಿತ್ಯವೂ ನಾವು ದೇವರಿಗೆ ಸಲ್ಲಿಸುವಂಥದ್ದಾಗಿದೆ. ಪ್ರತಿನಿತ್ಯ ಇರಬೇಕು, ಬರೀ ಭಾನುವಾರ ಅಥವಾ ಜನರು ನೋಡುವಾಗ ಮಾತ್ರ ಅಲ್ಲ. ಪ್ರತಿನಿತ್ಯ ನೀವು ಆ ದೇವರೊಟ್ಟಿಗೆ ನಿಖರವಾದ ಒಂದು ಸಂಬಂಧವನ್ನು ಇಟ್ಟುಕೊಳ್ಬೇಕು, ದೇವರನ್ನ ಆರಾಧಿಸಬೇಕು, ದೇವರ ಗುಣಾತಿಶಯಗಳನ್ನ ಹೇಳಿ ದೇವರು ಎಂಥವರಾಗಿದ್ದಾರೋ ಅವರನ್ನ ನೀವು ಆತನನ್ನ ಸ್ತುತಿಸ್ಬೇಕು, ಆತನನ್ನು ಹೊಗಳಬೇಕು, ಆತನನ್ನ ಆರಾಧನೆ ಮಾಡಬೇಕು, ಆತನಿಗೆ ಕೃತಜ್ಞತಾ ಸ್ತುತಿಯನ್ನು ಸಲ್ಲಿಸುವವರಾಗಬೇಕು. ಹಾಗೆ ನಾವು ಆರನೇದಾಗಿ ನೋಡುವಾಗ ಫಿಲಿಪ್ಪಿದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 8ನೇ ವಚನ ಓದಿಕೊಳ್ಳೋಣ. ಕಡೆಯ ಮಾತೇನೆಂದರೆ, ಸಹೋದರರೇ, ಯಾವುದು ಸತ್ಯವೂ ಮಾನ್ಯವೂ ನ್ಯಾಯವೂ ಶುದ್ಧವೂ ಪ್ರೀತಿಕರವೂ ಮನೋಹರವೂ ಆಗಿದೆಯೋ, ಯಾವುದು ಸದ್ಗುಣವಾಗಿದೆಯೋ, ಯಾವುದು ಕೀರ್ತಿಗೆ ಯೋಗ್ಯವೋ ಅವುಗಳನ್ನೆಲ್ಲ ಲಕ್ಷ್ಯಕ್ಕೆ ತಂದುಕೊಳ್ಳಿರಿ.
ಯಾವುದನ್ನ ನಾವು ಮಾಡಬೇಕಂದ್ರೆ ಒಳ್ಳೆಯ ಕಾರ್ಯಗಳನ್ನ ಯಾವಾಗಲೂ ಕ್ರೈಸ್ತಿಯ ಜೀವಿತದಲ್ಲಿ ನಾವು ಮಾಡಬೇಕು. ಅದು ಯಾವುದಾಗಿರ್ಬೇಕಂದ್ರೆ ಸತ್ಯವಾಗಿರ್ಬೇಕು, ಮಾನ್ಯವಾಗಿರ್ಬೇಕು, ನ್ಯಾಯವಾಗಿರುವುದು, ಶುದ್ಧವಾಗಿರುವುದು, ಪ್ರೀತಿಯಾಗಿರುವುದು, ಹಾಗೆ ಮನೋಹರಕರವಾಗಿರುವುದು, ಹಾಗೆ ಸದ್ಗುಣಗಳು, ಕೀರ್ತಿಗೆ ಯೋಗ್ಯವಾಗಿರುವುದನ್ನ ನಾವು ಮಾಡುವವರಾಗಿರ್ಬೇಕು. ಇವತ್ತು ಎಷ್ಟೋ ಜನ ಒಳ್ಳೆ ಕಾರ್ಯವನ್ನ ಮಾಡ್ತೇನೆ ಅಂತ ಹೋಗಿ ಬೇಡವಾದ ಮಾರ್ಗಗಳನ್ನ ಆರಿಸಿಕೊಳ್ತಾರೆ. ಒಳ್ಳೆ ಕಾರ್ಯಗಳನ್ನ ಮಾಡ್ಬೇಕಂತಂದ್ರೆ ದೇವ್ರ ವಾಕ್ಯ ಹೇಳ್ತದೆ, ಸತ್ಯವಾದುದನ್ನ ನೀವು ಮಾಡ್ಬೇಕು, ಮಾನ್ಯವಾಗಿರುವುದನ್ನ ಮಾಡ್ಬೇಕು, ನ್ಯಾಯವಾಗಿರುವುದನ್ನ. ಎಷ್ಟು ಜನ ನೀವು ನ್ಯಾಯವಾಗಿರುವುದನ್ನ, ಶುದ್ಧವಾಗಿರುವುದನ್ನ, ಪ್ರೀತಿಕರವಾಗಿರುವುದನ್ನ, ಕೀರ್ತಿಗೆ ಯೋಗ್ಯವಾದುದನ್ನ, ಸದ್ಗುಣವಾಗಿರುವುದನ್ನ ಮಾಡ್ತಾ ಇದ್ದೀರಾ? ನಿಮ್ಮನ್ನ ನೀವೇ ಪರೀಕ್ಷೆ ಮಾಡಿಕೊಳ್ಳಿ. ಹಾಗೆ ನಾವು ಕೊನೆಯದಾಗಿ ನೋಡುವಾಗ ಕ್ರೈಸ್ತಿಯ ಜೀವಿತದಲ್ಲಿ ಪ್ರತಿನಿತ್ಯ ನಾವು ಒಬ್ಬರನ್ನೊಬ್ಬರು ಎಚ್ಚರಿಸಬೇಕು, ಒಬ್ಬರನ್ನೊಬ್ಬರು ಎನ್ಕರೇಜ್ ಮಾಡಬೇಕು, ಒಬ್ಬರನ್ನೊಬ್ಬರು ನಾವು ಬಲಪಡಿಸುವವರಾಗಬೇಕು. 1 ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 11ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಆದುದರಿಂದ ನೀವು ಈಗ ಮಾಡುತ್ತಿರುವ ಪ್ರಕಾರವೇ ಒಬ್ಬರನ್ನೊಬ್ಬರು ಸಂತೈಸಿಕೊಳ್ಳುತ್ತಾ ಒಬ್ಬರ ಭಕ್ತಿಯನ್ನೊಬ್ಬರು ವೃದ್ಧಿಪಡಿಸುತ್ತಾ ಇರ್ರಿ. ನಾವಿಲ್ಲಿ ವಾಕ್ಯ ಹೇಳುವುದನ್ನ ಕಾಣಲ್ಪಡ್ತೇವೆ. ಒಬ್ಬರನ್ನೊಬ್ಬರು ನಾವೇನ್ ಮಾಡಬೇಕು? ಸಂತೈಸಬೇಕು. ಹಾಗೆ ಭಕ್ತಿಯಲ್ಲಿ ಒಬ್ಬರನ್ನೊಬ್ಬರು ನಾವು ಎಚ್ಚರಿಸಬೇಕು, ಅವರನ್ನ ವೃದ್ಧಿಪಡಿಸಬೇಕು, ಅವರನ್ನ ಎನ್ಕರೇಜ್ ಮಾಡಬೇಕು. ಎಷ್ಟು ಜನ ನೀವಿವತ್ತು ಈ ಕಾರ್ಯಗಳನ್ನ ಮಾಡ್ತಾ ಇದ್ದೀರಾ? ಒಬ್ಬರು ನೋವಿನಲ್ಲಿರುವಾಗ, ಒಬ್ಬರು ದುಃಖದಲ್ಲಿರುವಾಗ, ಕಣ್ಣೀರಿನಲ್ಲಿರುವಾಗ ದೇವರ ವಾಕ್ಯಗಳನ್ನ ಹೇಳಿ ಸಂತೈಸ್ತಾ ಇದ್ದೀರೋ? ಅಥವಾ ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಅವರು ಸಂತೈಸೋದು ಇಲ್ಲ, ಅವರು ಬಲಪಡಿಸೋದು ಇಲ್ಲ, ಆದ್ರೆ ಚುಚ್ಚು ಮಾತುಗಳಿಂದ ಇನ್ನೊಬ್ಬರ ಮನಸ್ಸನ್ನ ನೋಯಿಸ್ತಾರೆ. ಆದ್ರೆ ಕ್ರೈಸ್ತಿಯ ವಿಶ್ವಾಸ ಜೀವಿತದಲ್ಲಿರುವಂಥ ನಾವು ಇನ್ನೊಬ್ಬರನ್ನ ಯಾವಾಗಲೂ ಸಂತೈಸೋರಾಗ್ಬೇಕು, ಯಾವಾಗಲೂ ಬಲಪಡಿಸೋರಾಗ್ಬೇಕು, ಅವರ ಭಕ್ತಿಯನ್ನ ನಾವು ವೃದ್ಧಿಪಡಿಸೋರಾಗ್ಬೇಕು. ಕ್ರಿಸ್ತ ನಂಬಿಕೆಯಲ್ಲಿ ಬೆಳೆಯುವಂತೆ ನಾವು ಒಬ್ಬರಿಗೊಬ್ಬರು ಎನ್ಕರೇಜ್ ಮಾಡ್ಬೇಕು. ದೇವರ ವಾಕ್ಯವನ್ನ ಹೇಳಿ ನೀವು ಹಾಗೆ ಪ್ರತಿನಿತ್ಯ ಇದು ನಿಮ್ಮ ಜೀವಿತದಲ್ಲಿ ನೀವು ಅಳವಡಿಸಿಕೊಳ್ಬೇಕು, ಇದನ್ನು ಅಭ್ಯಾಸ ಮಾಡಿಕೊಳ್ಳುವವರಾಗಬೇಕು. ದೇವರ ವಾಕ್ಯಗಳ ಮೂಲಕ ಆಶೀರ್ವದಿಸಲಿ. ಒಬ್ಬ ಕ್ರೈಸ್ತಿಯ ವಿಶ್ವಾಸಿಯ ಜೀವಿತದಲ್ಲಿ ಇರಬೇಕಾದ ದಿನಚರಿಯ ಕುರಿತಾಗಿ ನಾವಿಂದು ಧ್ಯಾನಿಸಿದ್ದೇವೆ. ದಯಮಾಡಿ ನೀವೆಲ್ಲರೂ ಕೂಡ ಇದನ್ನು ಅಳವಡಿಸಿಕೊಳ್ಳಿ, ವಾಕ್ಯವನ್ನ ಓದಿರಿ. ದೇವರ ವಾಕ್ಯಗಳ ಮೂಲಕ ನಿಮ್ಮೊಟ್ಟಿಗೆ ಮಾತನಾಡಿದ್ದಾರೆ ಎಂದು ಭಾವಿಸ್ತೇನೆ. ಈ ಸಮಯದಲ್ಲಿ ಪ್ರಾರ್ಥಿಸೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಏಸಪ್ಪ, ಸುಂದರವಾದ ಸಮಯನ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ವಿಶೇಷವಾಗಿ ಒಳ್ಳೆಯ ವಾಕ್ಯವನ್ನ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಈ ಸಂದೇಶವನ್ನ ಕೇಳುವಂತ ಪ್ರತಿಯೊಬ್ಬರ ಜೀವಿತದಲ್ಲಿ ವಾಕ್ಯಗಳನ್ನ ಅನುಸರಿಸಿ ಇದನ್ನ ಅಳವಡಿಸಿಕೊಳ್ಳಿಕ್ಕಾಗುವಂತೆ ನೀವು ತಾನೇ ಸಹಾಯ ಮಾಡಬೇಕಾಗಿ ಪ್ರಾರ್ಥಿಸ್ತೇವೆ. ಎಲ್ಲ ನಿಮ್ಮ ಕರೆಗಳಿಗೊಪ್ಪಿಸಿ ಕೊಡ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇವೆ ತಂದೆಯೇ, ಆಮೇನ್, ಆಮೇನ್. ದೇವರ ವಾಕ್ಯಗಳ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ, ಬಲಪಡಿಸಲಿ. Thanks for watching and God bless you.